ಹಾಯ್ ಹಲೋ ವಿವೋಸ್, ಹೇಗಿದ್ದೀರಾ ಎಲ್ಲ? Welcome back to our YouTube channel. ಇವತ್ತು ಸಂಡೇ ಆಗಿರೋದ್ರಿಂದ ಸಂಡೇ ಏನಾದ್ರು ಸ್ಪೆಷಲಾಗಿ ಮಾಡಬೇಕು ಅಂತೇಳಿ ನಮ್ಮ ಊರಿನ ಸ್ಪೆಷಲ್ ಎಣ್ಣೆಗಾಯಿ ಇದನ್ನು ಸ್ಪೆಷಲಾಗಿ ಮಾಡ್ತಾಯಿದ್ದೀವಿ. ಮೇಯ್ನಾಗಿ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ಬನ್ನಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ನಾನಿಲ್ಲಿ ಕಲಿಸ್ಕೊತಾ ಇದ್ದೀನಲ್ವ, ಎಳ್ಳು, ಗಸಗಸೆ, ಕೊಬ್ಬರಿ ಮತ್ತು ಶೇಂಗಾ ಇದಿಷ್ಟನ್ನು ಹುರಿದು ನೀವು ಪೇಸ್ಟ್ ಮಾಡಿ ಇಟ್ಕೊಳ್ಳಿ. ಏಕೆಂದರೆ ಇದು ಎಣ್ಣೆ ಬಿಡುತ್ತೆ, ಶೇಂಗಾ, ಕೊಬ್ಬರಿ ಗ ಮತ್ತು ಎಳ್ಳು ಇದೆಲ್ಲ ಎಣ್ಣೆ ಬಿಡುತ್ತಲ್ವ. ಸೊ ಹಾಗಾಗಿ ಇದು ಪುಡಿ ಪುಡಿ ಆಗೋದಿಲ್ಲ, ಪೇಸ್ಟ್ ಥರ ರೆಡಿ ಆಗುತ್ತೆ. ನೀರು ಹಾಕಲಿಲ್ಲ ಅಂದರೂ ಪೇಸ್ಟ್ ಥರ ರೆಡಿ ಆಗುತ್ತೆ. ನೆಕ್ಸ್ಟ್ ನಮಗೆ ಖಾರದ ಪುಡಿ ಮತ್ತು ಗರಂ ಮಸಾಲ, ಉಪ್ಪನ್ನು ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ನಮ್ಮ ಕಡೆ ಎಲ್ಲ ರಾಯದುರ್ಗ ಬದನೆಕಾಯಿ, ಆಂಧ್ರ ಬದನೆಕಾಯಿ ಅಂತ ಬರುತ್ತೆ. ಬೆಂಗಳೂರಲ್ಲಿ ಸಿಗೋದಿಲ್ವಲ್ಲ, ಅದಕ್ಕೆ ಬಿಳಿ ಬದನೆಕಾಯಿ. ಬೀಜ ಜಾಸ್ತಿ ಇರಬಾರ್ದು ಎಣ್ಣೆಗಾಯಿ ಮಾಡುವಾಗ, ಚೆನ್ನಾಗಿರುತ್ತೆ. ನೋಡಿ, ಈಗ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಇದು ನೀವು ಎಷ್ಟು ಬೇಕೋ ಅದನ್ನು ಈ ಮಸಾಲಾಗೆ ಹಾಕ್ಕೊಂಡು ಮಿಕ್ಕಿದ್ದನ್ನ ಫ್ರಿಜ್ಜಲ್ಲಿ ಇಟ್ಕೊಂಡು ಬೇರೆ ಪಲ್ಯಗಳಿಗೆಲ್ಲ ಯೂಸ್ ಮಾಡ್ಬೋದು. ನಾನಿಲ್ಲಿ ಎರಡು ಸ್ಪೂನಷ್ಟು ಪೇಸ್ಟನ್ನ ಹಾಕ್ಕೊತಾ ಇದ್ದೀನಿ. ನಮಗಂತೂ ನಾನ್ ವೆಜ್ಗಿನ್ನ ಇದೇ ತುಂಬ ಇಷ್ಟ ಆಗುತ್ತೆ. ನಮ್ಮನೇಲಂತೂ ಯಾವುದೇ ಫಂಕ್ಷನ್ ಆಗಲಿ ಬದನೆಕಾಯಿ ಕಂಪಲ್ಸರಿ ಇರಲೇಬೇಕು. ಬದನೆಕಾಯಿ ಚಿತ್ರಾನ್ನ, ಹೋಳಿಗೆ ಸಾರು, ಹೋಳಿಗೆ, ಹೆಸರುಬೇಳೆ ನಮಗಂತೂ ಮತ್ತು ಸಂಡಿಗೆಗಳಿರಲೇಬೇಕು. ನೆಕ್ಸ್ಟ್ ಈ ಪೇಸ್ಟಿಗೆ ಈಗ ಪೇಸ್ಟ್ ಹಾಕ್ಕೊಂಡಿದ್ದಾಯ್ತಲ್ವ ಮಸಾಲದು, ಇದ್ರ ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬದನೆಕಾಯಿ ತೊಗೊಂಡಿದ್ದೀವಲ್ಲ ಅದನ್ನು ಅರ್ಧ ಹೋಳು ಮಾಡ್ಕೋಬೇಕು. ಹೋಳು ಅಂದರೆ ನಾಲ್ಕು ಭಾಗ ಥರ ಮಾಡಿಕೊಂಡು ಮೇಲ್ಗಡೆ ಪ್ಲಸ್ ಆಕಾರದಲ್ಲಿ ನೋಡಿ, ಇದು ಈ ಥರ ಗಟ್ಟಿಗಿರಬೇಕು. ಈ ಥರ ಗಟ್ಟಿಗಿದ್ರೆ ನಾವು ಹಾಕೋ ಮಸಾಲ ಬದನೆಕಾಯಿ ಒಳಗಿಂದ ಬರೋದಿಲ್ಲ, ಇಲ್ಲಾಂದರೆ ನೀರು ನೀರು ಥರ ಆಗಿಬಿಡುತ್ತೆ. ಹಸಿ ತೆಂಗಿನಕಾಯಿ ಹಾಕಿದ್ರು ಅಷ್ಟೇ ಸ್ವಲ್ಪ ಗಟ್ಟಿಗೆ ರುಬ್ಕೊಳ್ಳಿ. ಹಸಿ ತೆಂಗಿನಕಾಯಿಗೆ ನೀರು ಹಾಕೋದ್ರಿಂದ ಅದೆಲ್ಲ ಹೊರಗಡೆ ಬಂದುಬಿಡುತ್ತೆ. ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಬಟ್ ಒಳಗಡೆ ಖಾರ ಎಲ್ಲ ಎಳ್ದಿರಲ್ಲ. ನೋಡಿ, ಈ ಥರ ಫಿಲ್ ಮಾಡ್ಕೋಬೇಕು. ಇದಾದಮೇಲೆ ನಾನು ಎಲ್ಲದನ್ನು ಹಾಗೆ ಮಾಡ್ಕೊತಾ ಇದ್ದೀನಿ. ಇವತ್ತು ಸಂಡೇ ಸ್ಪೆಷಲ್ ನನಗೇನಪ್ಪ ಅಂದರೆ ಈ ಎಣ್ಣೆ ಬದನೆಕಾಯಿ ಮಾಡ್ತಿರೋದು ನಮ್ಮ ಮನೆಯವರೇ. ನಮ್ಮ ಮನೆಯವರು ಉತ್ತರ ಕರ್ನಾಟಕದವ್ರು ಆಗಿರೋದ್ರಿಂದ ಆಲ್ಮೋಸ್ಟ್ ಇವರಿಗೆ ಈ ಥರ ಎಣ್ಣೆ ಬದನೆಕಾಯಿ, ರೊಟ್ಟಿ, ಚಟ್ನಿ ಪುಡಿಗಳು ಮತ್ತು ನಾಟಿ ಕೋಳಿ ಸಾಂಬಾರೆಲ್ಲ ಮಾಡ್ತಾರೆ. ಡಿಫ್ರೆಂಟಾಗಿರುತ್ತೆ. ಇನ್ನೊಂದ್ಸಲ ಅದನ್ನು ಟ್ರೈ ಮಾಡ್ತೀನಿ ನಾನು ವೀಡಿಯೋ ಮಾಡೋದಕ್ಕೆ. ಹಾಗೆ ಇಲ್ಲಿ ಟೊಮೆಟೊ ಪ್ಯೂರಿ ಕೂಡ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಏನು ಕೊಬ್ಬರಿ ಎಲ್ಲ ರುಬ್ಕೊಂಡಿದ್ದಲ್ಲ ಅದೇ ಮಿಕ್ಸಿಗೆ ಹಾಕಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟು ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ನಂತರ ತುಂಬಿರೋ ಬದನೆಕಾಯಿಗಳನ್ನೆಲ್ಲ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿ. ಇದಂತೂ ನಿಜವಾಗ್ಲೂ ಪೂರಿ ಮತ್ತು ಎಣ್ಣೆ ಬದನೆಕಾಯಿ ಕಾಂಬಿನೇಷನ್ನು ಅಲ್ಟಿಮೇಟ್ ಅಂತ ಹೇಳ್ಬೋದು. ಮತ್ತು ಗೀ ರೈಸ್ಗೂ ಅಷ್ಟೇ, ಎಣ್ಣೆ ಬದನೆಕಾಯಿ ಗೀ ರೈಸು ಅಲ್ಟಿಮೇಟ್ ಕಾಂಬಿನೇಷನ್ನು. ಯಾರಾದರೂ ಒಂದ್ಸಲಿ ಪೂರಿ ಜೊತೆ ಸಾಗು ತಿಂದು ಬೋರ್ ಹೊಡೆದಿದ್ರೆ ಎಣ್ಣೆ ಬದನೆಕಾಯಿ ಟ್ರೈ ಮಾಡಿ, ಬಿಡೋದೇ ಇಲ್ಲ ನೀವು. ಎರಡು ಪೂರಿ ತಿನ್ನೋರು ಮಿನಿಮಮ್ ಒಂದು ಆರು ಪೂರಿ ತಿಂತಾರೆ. ಎಣ್ಣೆ ಬದನೆಕಾಯಿ ಅಷ್ಟು ಸಖತ್ತಾಗಿರುತ್ತೆ ಪೂರಿಗೆ. ನಮ್ಮ ಮನೇಲಂತೂ ಎಲ್ಲ ಫಂಕ್ಷನ್ ಹೇಳೋದ್ನಲ್ಲ, ಆಲ್ಮೋಸ್ಟ್ ಎಲ್ಲ ಫಂಕ್ಷನಲ್ಲೂ ಎಣ್ಣೆ ಬದನೆಕಾಯಿ, ಹೋಳು ಬದನೆಕಾಯಿ ಅಂತ ಇರುತ್ತೆ. ಬಟ್ ಆಂಧ್ರದಲ್ಲಿ ಮತ್ತು ಉತ್ತರ ಕರ್ನಾಟಕದಲ್ಲಿ ಬದನೆಕಾಯಿಗೆ ಒಂದು ಸ್ಪೆಷಲ್ ಪ್ಲೇಸ್ ಅಂತಲೇ ಹೇಳ್ಬೋದು, ಎಲ್ಲರಿಗೂ ಇಷ್ಟ ಇದು. ನೆಕ್ಸ್ಟ್ ನೋಡಿ, ಈ ಥರ ಕಂದು ಬಣ್ಣಕ್ಕಾದಮೇಲೆ ಟೊಮೊಟೊ ಪ್ಯೂರಿ ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಬೇಕಾಗಿತ್ತು, ಅದಕ್ಕೆ ಉಪ್ಪು ಮತ್ತು ಅರಶಿನ ಪುಡಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಯಾರಾದರೂ ಹೊಸೊಬ್ಬರು ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾ ಇಷ್ಟ ಆಗಿದರೆ ಚಾನಲ್ನ ಲೈಕ್ ಮಾಡಿ, ವಿಡಿಯೋಗೆ ಏನಾದರೂ ನಿಮಗೆ ನಿಮ್ಮ ಅನಿಸಿಕೆ ಹೇಳಬೇಕು ಅಂತಿದ್ದರೆ ಹಾಗೆ ಸ್ವಲ್ಪ ಕಮೆಂಟಲ್ಲಿ ತಿಳಿಸಿ. ಮತ್ತು ಇದು ಉತ್ತರ ಕರ್ನಾಟಕದ ಐಟಮು, ತುಂಬ ಜನ ಉತ್ತರ ಕರ್ನಾಟಕದವ್ರು ನೋಡ್ತಿರ್ತಾರೆ, ಇನ್ನೂ ಇನ್ನೂ ತುಂಬ ಚೆನ್ನಾಗಿ ಮಾಡ್ತಾರೆ ಎಣ್ಣೆಗಾಯಿನ. ಬಟ್ ನಾನಿಲ್ಲಿ ನಾವು ಮನೇಲಿ ಮಾಡ್ಕೊಳ್ಳೋ ಥರ ಮಾಡ್ತಾಯಿದ್ದೀನಿ. ಇದ್ರದ್ದು ಟ್ರೆಡಿಷನ್ ಕುಕ್ಕಿಂಗ್ ಅಂತಲೇ ಹೇಳ್ಬೋದು. ಎಣ್ಣೆ ಬದನೆಕಾಯಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಈಗ ಲಾಸ್ಟಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ನೀವು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಮೂರು ವಿಷಲ್ ಬರ್ಸಿದ್ರೆ ಸಾಕು, ಸೂಪರಾಗಿ ಎಣ್ಣೆ ಬದನೆಕಾಯಿ ರೆಡಿ ಆಗುತ್ತೆ. ಚಪಾತಿ, ರೊಟ್ಟಿ, ಪೂರಿ ಏನು ಬೇಕಾದರೂ ಸಕ್ಕತ್ತಾಗಿರುತ್ತೆ. ನಾನಿವತ್ತು ಚಪಾತಿ ಮಾಡ್ಕೊಂಡಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದರೆ ಇಷ್ಟ ಆಗಿದ್ರೆ ಒಂದೆಲ್ಲ ಜಸ್ಟ್ ಲೈಕ್ ಕೊಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye, thank you.